ಬಜ್ಪೆಯಲ್ಲಿ ಹತ್ಯೆಗೊಳಗಾದ ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿ ಅವರ ಮನೆಗೆ ಮಾಜಿ ರಾಜ್ಯಾಧ್ಯಕ್ಷ ಮಾಜಿ ಸಂಸದ ನಳಿನ್ ಕುಮಾರ್ ಕಟೀಲು ಭೇಟಿ ನೀಡಿ ವೈಯಕ್ತಿಕ ನೆಲೆಯಲ್ಲಿ 1 ಲಕ್ಷ ರೂಪಾಯಿ ಆರ್ಥಿಕ ಸಹಾಯ ನೀಡಿದ್ದಾರೆ. ಸುಹಾಸ್ ಶೆಟ್ಟಿ ಅವರ ತಂದೆ ಹಾಗೂ ತಾಯಿಯ ಜೊತೆ ಕೆಲ ಹೊತ್ತು ಮಾತನಾಡಿ ಕುಟುಂಬಕ್ಕೆ ಸಾಂತ್ವನ ನೀಡಿದ ಜೊತೆಗೆ ಕುಟುಂಬದ ಜೊತೆ ಸದಾ ಕಾಲವೂ ಇರುವುದಾಗಿ ಭರವಸೆಯನ್ನ ನೀಡಿದ್ರು. ನಮಗೆ ರಾಜ್ಯದ ಸರ್ಕಾರದ ಮತ್ತು ಪೊಲೀಸ್ ಇಲಾಖೆ ಮೇಲೆ ಯಾವುದೇ ಭರವಸೆ ಇಲ್ಲ, ಈವರೆಗೆ ಸರ್ಕಾರದ ಪರವಾಗಿ ಯಾವೊಬ್ಬ ವ್ಯಕ್ತಿಯೂ ಮಾತನಾಡಿಲ್ಲ ಎಂದು ಮನೆಯವರು ಬೇಸರ ವ್ಯಕ್ತಪಡಿಸಿದ್ದಾರೆ. ಪ್ರಕರಣದ ತನಿಖೆಯನ್ನ ಕೇಂದ್ರದ ಎನ್ಐಎ ತನಿಖಾ ಸಂಸ್ಥೆಗೆ ವಹಿಸಿ ಸುಹಾಸ್ ಶೆಟ್ಟಿಯ ಸಾವಿಗೆ ನ್ಯಾಯ ಒದಗಿಸಿಕೊಡಿ ಮತ್ತು ಮುಂದೆ ಯಾವೊಬ್ಬ ಹಿಂದೂ ಕಾರ್ಯಕರ್ತನಿಗೆ ಇಂತಹ ಕಷ್ಟ ಬರಬಾರದು ಎಂದು ಕಣ್ಣೀರನ್ನು ಹಾಕಿದ್ರು.
ಗಾಡಿ.
ಸಾಮಾನ್ಯ ಕೃಷಿ ಲೋನ್ ಒಂಜಿ 4 ಲಕ್ಷ ಮಲ್ಪುವೆ ಐಕ್ ಮೇಲ್ಗ್ ಕಟ್ಟೊಡಾತಿಗೆ ಅವೇನ್ ಕೊರ್ದು 9 ಲಕ್ಷ ಲೋನ್
ಕಟ್ಟಡ. ಟಿಪ್ಪರ್ ಗಾಡಿ.
ಡೌನ್ಲೋಡ್ ಒಂದು ಮಲ್ಪರೆ, ಒಂದು ಡೌನ್ ಪೇಮೆಂಟ್ ಮಲ್ಪರೆ ನಮ್ಮ ಒಂದು ಮುಲ್ಪ ಕೃಷಿ ಲೋನ್.
ದಿನಕ್ಕೆ ಚೆಕ್ ರಡ್ಡ್ ರಡ್ಡ್ ದಿನಕ್ಕೆ ಚೆಕ್ ಗಾಡಿ.
ಗಾಡಿ ಅಲ್ಲ ಎಂಕುಲು ಮೂಲೆ ಇತ್ತ ಕಾಣದಲ್ಪ ಒಂಜಿ ಕೋಡಿ ಕೆಲಸ ಇತ್ತು. ಕಾಣದ ಉಲಾಯಿ ಒಂಜಿ ಬಾರಿ ಮಲ್ತಿತ್ತು. ಬಡ ಬಜ್ಪೆಡೆ ಏನ್ ತುಂಬ ಬಜ್ಪೆಡೆ ಇತ್ತೆ. ಬಜ್ಪೆಡೆ ಇಡ್ಲಿ ದೋಸೆ ಪೂರ ಮಲ್ತೊಂದು ಇತ್ತೆ. ಆ ಪಾತ್ರಿಕೆ ಟೈಮುಡು ಆಯೆ ಉಲಾಯಿ ಪೋಯಿ.
ಅಕ್ಲೆ ಆಯನ ಒಂದು ಆಫೀಸರ್ ಲೆತ್ತದ ಆಯನ ಅಂದೇನು ಪೂರ ಸೀಸ್ ಮಲ್ತದ, ಕೂಡ ಚಡ್ಡಿಡ್ ಪೂರ ಸ್ಫೋಟ ಇರ್ತದೆ ಅಂದೇನು.